ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ದಿನೇ ದಿನೇ ಜೋರಾಗಿ ನಡೀತಿದ್ದು, ರಾಜ್ಯದ ಮುಖ್ಯಮಂತ್ರಿ ಯಾರಾಗ್ತಾರೆ ಎಂಬ ಗೊಂದಲ ರಾಜ್ಯದ ಜನರಲ್ಲಿ ಮೂಡಿದೆ. ಅಭಿವೃದ್ಧಿಯತ್ತ ಯೋಚಿಸಬೇಕಾದಂಥ ರಾಜಕಾರಣಿಗಳು ತಮ್ಮ ಕುರ್ಚಿ ಕಿತ್ತಾಟದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಮಾಜಿ ಕೇಂದ್ರ ಸಚಿವರಾದಂಥ ಭಗವಂತ ಖೂಬಾ ಅವರಿದ್ದಾರೆ. ಬನ್ನಿ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಏನು ಈಗ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ಕೊಂತ ರಾಜಕಾರಣಿಗಳು ಹಿಂಗೆ ಮಾಡ್ತಿದ್ದಾರೆ
ರಾಜ್ಯದ ಜನತೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಸಂಪೂರ್ಣ ಬಹುಮತವನ್ನು ಕೊಟ್ಟು ರಾಜ್ಯದ ಅಭಿವೃದ್ಧಿ ಮಾಡ್ತಾರೆ ಅನ್ನುವಂಥದ್ದನ್ನು ವಿಶ್ವಾಸವನ್ನು ಮಾಡಿದಂಥ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ಮೇಲೆ ಇವತ್ತು ಹುಸಿಯಾಗಿದೆ. ಕಳೆದ ಎರಡೂವರೆ ವರ್ಷ ಕೇವಲ ಅಧಿಕಾರ, ದುರಾಡಳಿತ, ಭ್ರಷ್ಟಾಚಾರದಲ್ಲಿ ತೊಡಗಿ ರಾಜ್ಯದ ಸಂಪೂರ್ಣ ಅಭಿವೃದ್ಧಿಯನ್ನು ಇವತ್ತು ನಿಂತು ಹೋಗಿದೆ. ಇವಾಗ ಎರಡೂವರೆ ವರ್ಷ ಮುಗ್ದು ಹೋಗಿದೆ ಅಂದ ತಕ್ಷಣ ಇವತ್ತು ಮುಖ್ಯಮಂತ್ರಿ ಕುರ್ಚಿ ಸಿಕ್ಕಾಪಟ್ಟಿ ಕೀಳಮಟ್ಟದ ಇವತ್ತು ಕಿತ್ತಾಟವನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಇವತ್ತು ರಾಜ್ಯದ ಅಭಿವೃದ್ಧಿ ಬೇಕಾಗಿಲ್ಲ, ಕೇವಲ ಅವರಿಗೆ ಅಧಿಕಾರ ಬೇಕು, ಕುರ್ಚಿ ಬೇಕು, ಹಣ ಬೇಕು. ಹೀಗಾಗಿ ಇಂತಹ ಒಂದು ಮಾನಸಿಕತೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನು ಹಾಕ್ತಾ ಇದೆ ಗೊತ್ತು ಇಡೀ ಕರ್ನಾಟಕದ ಜನತೆ. ಹೀಗಾಗಿ ಇದು ಸರಿಯಾದಂಥ ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ನಡವಳಿಕೆ ಅಲ್ಲ. ಇವತ್ತು ಸಂವಿಧಾನದ ಮೇಲೆ ನೀವು ನಮ್ಮ ನಂಬಿಕೆ ಇಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆ ನಿಮಗೆ ಒಳ್ಳೆ ರೀತಿಯ ಪಾಠಗಳನ್ನು ಕಲಿಸ್ತಾರೆ.
ಸರ್? ಈಗ ಮುಖ್ಯಮಂತ್ರಿ ಬದಲಾವಣೆ ಅಂತೇಳಿ ಒಂದು ಹದಿನೈದು ಇಪ್ಪತ್ತು ದಿವಸ ಇದೇ ಚರ್ಚೆ ನಡೀತಿದೆ. ಏನಾಗ್ಬೋದು ಸರ್, ಬದಲಾವಣೆ ಆಗುತ್ತಾ?
ನೋಡಿ, ಇವತ್ತು ಇಡೀ ಮಂತ್ರಿಮಂಡಲನೇ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಯಾರು ಇರ್ತಾರ ಯಾರು ಬಿಡ್ತಾರ ಅನ್ನುವಂಥದ್ದನ್ನು ಯಾರಿಗೂ ಸ್ವತಃನೇ ಭರವಸೆ ಇಲ್ಲ. ಆ ರೀತಿಯಲ್ಲಿ ಕಿತ್ತಾಟವನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಹೀಗಾಗಿ ಇದು ಅಸ್ಥಿರವಾದಂಥ ಸರ್ಕಾರ. ಅಸ್ಥಿರತೆಯಲ್ಲಿ ಯಾರಿಗೂ ಸ್ಥಿರತೆಯೇ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅಸ್ಥಿರ ಸರ್ಕಾರ ಇದೆ, ಇದು ಸರಿಯಾದಂಥದ್ದಲ್ಲ.
ಇದಿಷ್ಟು ಮಾಜಿ ಸ ಕೇಂದ್ರ ಸಚಿವರಂತ ಭಗವಂತ ಖೂಬಾ ಅವರ ಮಾತಾಗಿತ್ತು. ಈ ಸರ್ಕಾರವೇ ಅಸ್ಥಿರವಾಗಿದೆ, ಈ ಸರ್ಕಾರದಿಂದ ಅಭಿವೃದ್ಧಿಯ ಬಗ್ಗೆ ಚಿಂತನೆ ನಡೆಸ್ತಿಲ್ಲ, ಈ ಬಗ್ಗೆ ರಾಜ್ಯದ ಜನತೆ ಈ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಿದ್ದಾರೆ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜನಗೆರೆ, Uttar Karnataka News, ಬೀದರ್.